ಅಲ್ಲಿ ಇಲ್ಲಿ ಓದಿದ್ದು ಹೇಳ್ತಿರ್ತೇವೆ, ಅನುಭವ ಆಗಿರೋದಿಲ್ಲ ನಮ್ಗೆ. ಅನುಭವ ಯಾವಾಗ ಆಕತಿ, ನಮ್ಮ ಮಕ್ಕಳು ನಮ್ಮ ಬಾಯಾಗ ಯಾವಾಗ ಹುಚ್ಚು ಹೋಯ್ತಾರಲ್ಲ ಅವಾಗ ಗೊತ್ತಾಗತ್ತೆ ನಮ್ಗೆ. ತಂದೆ ಅಂದ್ರೆ ಇದು ಹೌದಲ್ಲ, ನಮ್ಮ ತಂದೆಗೆ ನಾ ಇಷ್ಟು ಕಾಡ್ತೀನಿ, ಅವನ ಅವಸ್ಥೆ ನನಗೆ ಏನಂತ ಗೊತ್ತಿರಕ್ಕಿಲ್ಲ. ನಾ ಸಿಕ್ಕಂಗೆ ಮಾಡ್ತೀನಿ, ಮುಖಂಗೆ ಮಾತಾಡ್ತೀನಿ, ಅವ್ ಮಾಡಿದಕ್ಕೆ ನಂಗೆ ವ್ಯಾಲ್ಯೂ ಇರ್ತಿರಕ್ಕಿಲ್ಲ. ಅವ್ನು ಪ್ರತಿಯೊಂದಕ್ಕೂ ಟಾಂಟ್ ಮಾಡ್ತೀನಿ, ಏನು ಮಾಡಿ ನೀ ಏನು ಮಾಡಿದಿ, ನಾ ನಮಗೇನು ಮಾಡಿದೆ ನೀನು, ಎಟ್ಟು ಕಲಿಸಿ ಏನು ತಾನು ನಿನ್ನ ಟೈಮ್ನಾಗ ಬೇಕಾದ ನನ್ನ ದೋಸ್ತರು ಬೇಕಾದಾಗ ಕಲ್ತಾರ, ಬೇಕಾದ ಮಾಡ್ಯಾರ, ಬೇಕಾದ ಕೊಡ್ಸ್ಯಾರ ಎಲ್ಲ ಅಂತಿರ್ತೇವೆ. ಆದ್ರೆ ಫೈನಲಿ ನಾವು ಅವ್ರ ಸ್ಥಾನ ಏನಂತ ಅರ್ಥ ಆಗ್ಬೇಕಾದ್ರೆ ನಾ ತಂದೆ ಅದಕ್ಕೆ ಅರ್ಥ ಆಗ್ತದೆ. ಹಂಗೆ ಪ್ರತಿ ಜೀವನದ ಮೊನ್ನೆ ಅದನ್ನ ಬರೆಯಕತ್ತೀನಿ ನಾ. ಹೊಸ ವರ್ಷಕ್ಕೆ ಏನು ನಾ ಜೀವನ ಬರಲಿ, ಜೀವನದ ಒಂದು ಡೆಫಿನೇಷನ್ ಬರಬೇಕಲ್ಲ ಅಂದ್ರೆ ಒಂದು ಸೆಂಟೆನ್ಸ್ನಾಗ ಏನು ಬರ್ದೆ ಅಂತಂದ್ರೆ, ಜೀವನ ಅನ್ನೋದು ಏನಂತಂದ್ರೆ ಸಾವು ಆಗೋ ತನಕ ಸಹಿತ ನಾವು ಜೀವನ ಏನನ್ನೋದು ನಾವು ಬರೆಯಕ್ಕೆ ಸಾಧ್ಯನೇ ಇಲ್ಲ ಅಂತ ಡೆಫಿನೇಷನ್.
ಹ್ಮ್ ಹ್ಮ್
ಯಾಕಂದ್ರೆ ಸಾಯೋ ಕ್ಷಣಕ್ಕೆ ನಾವು ಸಾವನ್ನು ಕಲಿತೇವಂತ, ಅಲ್ಲಿ ಮಟ್ಟ ನಾವು ಕಲ್ತಿರೋದಿಲ್ಲ. ಮತ್ತು ಜೀವನ ಬಗ್ಗೆ ನೀನು ಡೆಫಿನೇಷನ್ ಏನು ಬರೆಯವ ನೀನು? ಇವತ್ತಿನ ಮಟ್ಟಿಗೆ ಬರಿಬೋದು ನಾ. ಇವತ್ತು ನಾನು 49 ವರ್ಷ, 49 ವರ್ಷದ ಅನುಭವದ ಒಂದು ಬರಿಬೋದು, ಅದು ಸಂಪೂರ್ಣ ಜೀವನ ಆಗೋದಿಲ್ಲ. ಅದಕ್ಕೆ ಅದ್ರ ಹೆಸರು ಏನು ಬಿಡ ಬರ್ದೇನಂದ್ರೆ ಅಪೂರ್ಣ ಕವನ ಅಂತ ಬರ್ದೇನೆ.
ಹ್ಮ್.
ಅಪೂರ್ಣ ಕವನ ಇದು ಪೂರ್ಣ ಯಾವಾಗ ಆಗತ್ತೆ? ನಾನು ಸತ್ ಮೇಲೆ ಆಗತ್ತೆ. ನಾನು ಸತ್ ಮೇಲೆ ಕವನ ಬರೆಯಕ್ಕೆ ಸಾಧ್ಯ ಇಲ್ಲ. ಜೀವನ ಅನ್ನೋದು ಅಪೂರ್ಣ ಕವನ.
ಇದಕ್ಕೆ ಅಡಿಷನ್ ಆಗ್ಯಾನ.
ಹಾಂ,
ಇವತ್ತು ಏನೇನು ಜನ್ರೇಷನ್ ಫೋನು, TV, WhatsApp ಇದೇನು ಬರಾಕತ್ತಾವ. ಈಗ ಫಾರ್ ಎಕ್ಸಾಂಪಲ್ ನಾವೇನು ಮಕ್ಳಿಗೆ ಹೆಂಗೆ ಟೀಚ್ ಮಾಡಕತ್ತೀವಪ್ಪ ಅಂತಂದ್ರೆ, ಹೂ ಅನ್ನೋದನ್ನ ವಿಡಿಯೋದಾಗ ತೋರಿಸ್ತೀವಿ ನಾವು. ಹೂ ಅಂದ್ರೆ ಹಿಂಗೆ ಕಲರ್ ಇರ್ತೈತಿ, ಅದಕ್ಕೆ ಹಿಂಗೆ ಪಕ್ಕಳಿ ಇರ್ತಾವ ಅನ್ನೋದು, ಅವು ಹೂ ಅಂದ್ರೆ ಹಿಂಗಂತ ಅಷ್ಟೇ ಅವಂಗೆ ಅನುಭವ ಆಗುತ್ತೆ ಹೊರತು, ಆದ್ರೆ ಸ್ವತಃ ಅವನ ಕೈಯಾಗ ಹೂ ಕೊಟ್ಟಾಗ ಅವ್ನ ಫೀಲಿಂಗೇ ಬೇರೆ.
100%. ಹೌದು
ಹಂಗೆ ನೀ ಏನು ಹೇಳಿದಲ್ಲ, ಸಾವಂದ್ರೆ ಮತ್ತೊಬ್ಬರು ನೋಡಿ ಸಾವು ಅನ್ನೋದು ಅದು ಬೇರೆ, ಸ್ವತಃ ಅವ್ರ ಅಪ್ಪನ ಕಳ್ಕೊಂಡಾಗ ಅದು ಫೀಲಿಂಗ್ ಆಗೋದೇ ಬೇರೆ.
ನೋಡಿ. ಹಾಂ, ಆ ಫೀಲಿಂಗ್ ಆಗೋದು ಬೇರೆ.
ಅದು ಅದು ಮತ್ತೊಬ್ಬರೇ ಅಪ್ಪ, ಮತ್ತೊಬ್ರ ಅಪ್ಪ ಸತ್ರ ಅದು ಆಗೋದಿಲ್ಲ, ಆಗೋದಿಲ್ಲ.
ಯಾಕಂತಂದ್ರ ಇನ್ನೊಬ್ರು ಸತ್ತ ಅನ್ಸೋದಿಲ್ಲ, ಅದು ಆಗೋದಿಲ್ಲ, ಅದು ಆಗೋದಿಲ್ಲ. ಯಾಕಂತಂದ್ರ ಆ ಫೀಲಿಂಗ್ಸ್ ಅಲ್ಲಿ ಬರೋದಿಲ್ಲ. ಒಂದು ಸಾವನ್ನ ನೋಡ್ಬೋದು ಅಷ್ಟ, ನೀನು ಸ್ವತಃ ನೀ ಸಾಯೋ ಮಟ್ಟ ಸಾವೇನಂತ ಗೊತ್ತಾಗೋದಿಲ್ಲ ಅಂತಾರಲ್ಲ, ಸ್ವತಃ ನಾವು ಸತ್ತಾಗ ಸಾವೇನಂತ ಗೊತ್ತಾಗತ್ತೆ ಹೊರತು ಅಲ್ಲಿ ಮಟ್ಟ ಗೊತ್ತಾಗೋದಿಲ್ಲ.
ಹ್ಮ್ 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 ಹ್ಮ್.
ಹಿಂಗಾಗಿ ಸತ್ಯ ಏನಾಯ್ತಲ್ಲ, ಸತ್ಯ ನಾವು ಅನುಭವಿಸಿ ಅದನ್ನ ಇದನ್ನ ಮಾಡ್ಕೋಬೇಕು ಹೊರತು ಅದು ಪರಿಕಲ್ಪನೆ ಮಾಡ್ಕೊಳಕ್ ಸಾಧ್ಯ ಇಲ್ಲ ಕುಂತು ನಾವು.
ಮತ್ತು ನಮ್ಮ ಗವಿಸಿದ್ದೇಶ್ವರ ಅಪ್ಪಾರನ ಮಮ್ಮ ಕುಂದ್ರು ಒಂದು ಮಾತು ಎಷ್ಟು ಚಂದ ಹೇಳ್ತಾರ.
ಹಿಂಗಾಗ್ತೈತಿ, ಹಿಂಗಾಗ್ತೈತಿ.
ಜನನ ನನ್ನ ಕೈಯಾಗಿಲ್ಲ, ಅದಾಗ್ಬಿಟ್ಟದು. ಮರಣ ಅದು ನಾನು ತಪ್ಪಿಸಿಕೊಳ್ಳಲ್ಲ, ನಾ ತಪ್ಪಿಸ್ಕೊಳ್ಬೇಕಂತಂದ್ರು ಅದು ತಾನಾಗಲೇ ಬರುವಂಥದ್ದು ಅತಿಥಿ ಮರಣ.
ಆಗ್ಲಾರ್ದಂಥದ್ದು ಅದು ಆಗಲಾರ್ದ
ಜನನನೂ ಆಗಿಬಿಟ್ಟದ, ಮರಣ ನಾ ತಪ್ಪಿಸ್ಕೋಬೇಕಂದ್ರೂ ಅದು ತಪ್ಪಲಾರ್ದಂಥ ಅತಿಥಿ. ಜೀವನ ನಿನ್ನ ಕೈಯಾಗಿದೆ, ಅದು ನೀ ತಯಾರು ಮಾಡ್ಕೋ, ನೀ ಹೆಂಗೆ ಬೇಕಂಗೆ ಜೀವನ ಮಾಡ್ಕೋಬೋದು. ಕನಸು ಕಾಣಕ್ಕೆ ಯಾರೂ ರೊಕ್ಕ ಕೊಡಬೇಕಾಗಿಲ್ಲ. ಅದಕ್ಕೆ ನೀನು ಒಂದು ಒಳ್ಳೆ ಕನಸು ಕಾಣು, ಆ ಕನಸನ್ನು ಪೂರೈಸ್ಕೊಳ್ಳಾಕ ದುಡಿ. ಮತ್ತು ಅದು ಎಂಥ ಕನಸಾಗಿರ್ಬೇಕಂತಂದ್ರೆ ನಾಲ್ಕು ಮಂದಿ ಒಳ್ಳೇದು ಕನಸಾಗ್ಬೇಕು. ಮತ್ತು ಇನ್ನೊಂದು ಅವ್ರ ಅಜ್ಜಾರು ಏನು ಹೇಳ್ತಾರೆ, ನಾವು ಜೇನು ನೊಣ ಆಗ್ಬೇಕು ಹೊರತು ನೊಣ ಆಗ್ಬಾರ್ದು. ಜೇನು ನೊಣ ಏನು ಮಾಡುತ್ತ, ಹೂವನ್ನು ಹುಡ್ಕೊಂಡು ಹೋಗಿ ಹೂವಿಗೆ ಯಾವ್ದು ಹಾನಿ ಮಾಡ್ಲಾರ್ದ ಅದೇನು ಮಾಡ್ತದ, ಸೀದಾ ಮಕರಂದವನ್ನು ಹಿರ್ಕೊಂಡು ಸೀದಾ ಬಂದು ಜೇನು ಗೂಡೊಳಗೆ ಕಟ್ತದ. ಆಮೇಲೆ ಆ ಜೇನು ತಾನು ತಿನ್ನಲ್ಲ, ಮತ್ತವ್ರು ಕೊಡುತ್ತೆ. ಆ ನೊಣ ಏನು ಮಾಡಿ ಬರೀ ಹುಡುಕಿ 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 ಗಾಯದ ಮ್ಯಾಗ ಕುಂದಿರ್ತ, ಅದು ಮತ್ತೊಬ್ಬಗೆ ತ್ರಾಸ ಮಾಡುತ್ತೆ.
ಸಾಧಾರಣ ಹೊಲಸನ್ನ ಪ್ರಶಸ್ತಿ ಒಳ್ಳೇದನ್ನೋದು ಸ್ಪ್ರೆಡ್ ಮಾಡೋದಲ್ಲ.
ಹ್ಞೂ ಹ್ಞೂ ಅದನ್ನೇ ಮಾಡ್ತದೆ. ಈಗ ಅದರಿಂದ ಹುಳ ಬೀಳ್ತಾವ, ನಾಯಿ ಪಾಯಿ ಎಲ್ಲ ನೊಣ ಕುಂದ್ರೆ ಹುಳ ಬೀಳ್ತಾವ ಅಂತಾರಲ್ಲ, ಹಂಗೆ ನಾವು ಜೇನು ನೊಣ ಆಗ್ಬೇಕು ಹೊರತು ನೊಣ ಆಗಬಾರ್ದು ಅಂತ ಈ ಅನುಭವಗಳು ನಾನು ಪ್ರತಿದಿನ ನಾನು ಗವಿಸಿದ್ದೇಶ್ವರಪ್ಪಾರ್ದು ಇವರೆಲ್ಲಾರ್ದು ಕೇಳ್ಕೋತ ಕೇಳ್ಕೋತ ಹೋಗ್ತೀನಿ ನಾನು ಗಾಡಿ ಮ್ಯಾಗ.
ಇಲ್ಲ, ಜೀವನ ದೊಡ್ಡ ಪಾಠ ಅಂದ್ರೆ ನಮ್ಮ ಜೀವನನಪ್ಪ.
ಹ್ಞೂ ಹ್ಞೂ
ಇನ್ನೊಬ್ಬರ ಜೀವನ ನಮ್ಗೆ ಕಲಿಸ್ತತಿ ಬಿಡ್ತಿತ್ತು, ನಾವು ಅಲ್ಲಿ ಅದರಿಂದ ಎಷ್ಟು ಕಲಿತೇವೆ ಗೊತ್ತಿಲ್ಲ.
ಹ್ಞೂ
ನಮ್ಮ ಜೀವನ ಏನು ಕಲಿಸ್ತತ್ಲ ಅದ ಸತ್ಯ. ಮತ್ತು ಅದ ಪ್ರಬುದ್ಧತೆ ಅವಸ್ಥೆಗೆ ನಮ್ಗೆ ತರ್ತತ್ ಹೊರ್ತ ಯಾವ ಮೋಟಿವೇಶನಲ್ ಸ್ಪೀಚ್ ಇರ್ಬೋದು ಅವೆಲ್ಲ temporary. Realisation important, motivation important ಅಲ್ಲ. Motivation is just like feelings. Feelings ಇವತ್ತು ಒಂದು ರೀತಿ ಇರ್ತೈತೆ, ನಾ ಚೇಂಜ್ ಆಗಿಬಿಡುತ್ತೆ.
ಮೋಟಿವೇಶನ್ ಇಲ್ಲ
ರಿಯಲೈಸೇಷನ್ ಏನೈತಲ್ಲ, ನೀ ರಿಯಲೈಸೇಷನ್ ಮಾಡ್ಕೋತಿಲ್ಲ ಅಂದ್ರೆ that is a permanent.
ಇಲ್ಲ, motivation and inspiration, they are short period of time, temporary.
Short period, they are temporary, they are usual temporary. Realisation ಏನೈತಲ್ಲ that is permanent. ಅದು ನಾವು ರಿಯಲೈಸ್ ಆಗ್ಬೇಕು, ನಾವು ಅನುಭವಿಸ್ಬೇಕು ಹೊರತು ಇನ್ನೂ ಅಲ್ಲಿ ಬಿದ್ದಾನು, ಓ ಬಿದ್ದರೆ ತ್ರಾಸ ಆಗತ್ತೆ ಅವ ನೋಡಿ ಅನ್ಕೋದ್ ಬೇರೆ, ನಾನು ಫೀಲ್ ನಾ ಬಿದ್ದಾಗ ಗೊತ್ತಾಗ್ತಲ್ಲ ಅದು ಅನುಭವ.
ಅಲ್ಲ, ಇವನ್ ಹಸು ಬಡಿತನ ಹಂಗಲ್ಲ, ಹಸುನು ನಾವು ನಿಜವಾಗ್ಲೂ ಹಸುನ ಅನುಭವಿಸಿದ ಮೇಲೆ ಹಸು ಗೊತ್ತೈತೆ.
ಇನ್ನೊಬ್ರು ಹಸಿವನ್ನ ಗೊತ್ತಾಗತ್ತೆ ಹೊರತು ಇನ್ನೊಬ್ರು ಹಾಂ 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 ಅಂತ ಹೇಳ್ಬೋದು ಅಷ್ಟೇ.
ಬಡತನ ಅಂದ್ರೆ ಹಂಗಿರ್ತೈತಿ ಹಿಂಗಿರ್ತೈತಿ ಹೇಳ್ಬೋದು, ನಿಜವಾಗ್ಲೂ ಅನುಭವಿಸಿದ್ರೆ ಗೊತ್ತಾಗತ್ತೆ.
ಅನುಭವಿಸಿದಾಗ ಗೊತ್ತದ ಆ ಬಡತನ ಎಷ್ಟು ಮಟ್ಟಿಗೆ ನಮ್ಮನ್ನ ಜೀವ ತಿಂತತ್ ಅಂತೇಳಿ.
ಆದ್ರೆ ಒಂದು ಟೈಮ್ ಅವನ್ನೆಲ್ಲ ದಾಟಿ ಬಂದೇವು ನಾವು ಮೊದಲು.
ದಾಟ್
ಒಂದು ಸಣ್ಣ ವಯಸ್ಸು ಕರೆ ಆದರೂ ಮುಂದೇನ ನಮ್ಮ ಬ್ಯಾಚ್ನಾಗ ಯಾರು ಭಾಳ ಟಾಪ್ ಹೋಗ್ಲಿಲ್ಲ, ಯಾರು ಭಾಳ ಲೋ ಹೋಗ್ಲಿಲ್ಲ.
ಹಾಂ ಬಾಸ್ ಬಾರು, ಇರೋ ಇರೋ ಬಾಯ್ಲಿ ಬಾ, ಹುಲಿ ಸಣ್ಣ ಹುಲಿ ಬಾ, ಹುಲಿ 42 ಹುಲಿ, 42 ಹುಲಿ ಬಾ ಬಾ,
ಏ ಬಾಯ್ಲಿ ಸುದ್ದೇನ್, ಏ ಬಾಯ್ಲಿ, ಹ್ಞೂ ಬಾಯ್ಲಿ ಉಪ್ಪ ಕೊಡು ದೊಡ್ಡಪ್ಪ. ಸ್ವಾಮಿ ಸ್ವಾಮಿ
ನಮಸ್ತೆ ಮೇಡಮ್.
42 ಹುಲಿ, 42 ಹುಲಿ ಬಾರು. ಎಲ್ಲಿ ಸ್ವಾಮಿ?
ಏ ತಡಿ ತಡಿ, ಸ್ವಾಮಿ ಮಾಡ್ತಾನ.
ಏ ಬಿಡಲೆ, ಈ ಒಳೆ ಅಲ್ಲ. ಏ ಎಲ್ಲಿರ್ಬೇಕು ಅವ, ಇಲ್ಲಿರ್ಬೇಕು ಅವ, ಇಲ್ಲಿರ್ಬೇಕು, ಇಲ್ಲಿರ್ಬೇಕು, ಇಲ್ಲಿರ್ಬೇಕು ಅವ, ಇಲ್ಲಿರ್ಬೇಕು. ಹಾಂ, ಹೆಸರೇನಪ್ಪ ನಿಂದ? ಹಾಂ ಹಾಂ
ಹೆಸರು ಹೇಳಿ.
ನಿನ್ನ ಹೆಸರೇನು?
ಹೆಸರು ಹೇಳು. ನನ್ನ ಕ್ಯಾಮ್ರಾದನು ಇಲ್ಲಿ, ಈ ಕ್ಯಾಮ್ರಾದ ಅಂಕಲ್ ಕ್ಯಾಮ್ರಾದನು, ಈ ಕ್ಯಾಮ್ರಾದನು.
ಅಲ್ಲಿ ಅಲ್ಲಿ ನೋಡು, ಅಲ್ಲಿ
ಏನು ಹೆಸರು ಹೇಳ? ಆ ಸುಜ್ಞಾನ,
ಸುಜ್ಞಾನ್ ರೀ ಅನ್ಬೇಕ.
ಸುಜ್ಞಾನ್ ರೀ.
ಸುಜ್ಞಾನ, ಸುಜ್ಞಾನ, ಹಾಂ ಸುಜ್ಞಾನ, ಸಮೃದ್ಧಿ ಸುಜ್ಞಾನ.
ಚಂದ ಚಂದ ಸುಮ್ಕೊಂಡು. ನಿಮ್ಮ ಅಪ್ಪಾಜಿ ಹೆಸರೇನು? ಸಮೃದ್ಧಿ ಸಂಭ್ರಮ್ ಸುಜ್ಞಾನ್.
ಎಸ್ ಸ್ಕ್ವೇರ್ ಎಸ್ ಕ್ಯೂಬ್ ಆತ ಈಗ, S cube ಆತ.
S cube. What S family.
S family.
ಹಾಂ, ಶಾಂತಪ್ಪ, ಶಿವಪ್ಪ, ಅಮ್ರಮ್ಮ, ಇದು ಸಂಭ್ರಮ, ಸುಜ್ಞಾನ.
ಹಾಂ
ಮತ್ತು ಇನ್ನೊಂದು ಅದ್ರ ಹೆಸರಿನ ಅರ್ಥ ಏನಂದ್ರೆ ಅಣ್ಣ, ಮನುಷ್ಯನಲ್ಲಿ ಬರೀ ಜ್ಞಾನ ಇದ್ದರೆ ಸಾಲದು, ಸುಜ್ಞಾನ ಇರಬೇಕು.
ಹಾಂ ಹಾಂ ಸುಜ್ಞಾನ. ಹ್ಞೂ
ಹಾಂ, ಅಂದ್ರೆ ಜ್ಞಾನ ಸುಜ್ಞಾನ ಇರಬೇಕು. ಆ ಸುಜ್ಞಾನ ಇದ್ದರೆ ಸಮೃದ್ಧಿ ಆಗುತ್ತೆ, ಸಮೃದ್ಧಿ ಆದ್ರೆ ಸಂಭ್ರಮ ಪಡ್ಬೋದು. ಇದು ಒಂದು.
ನಮ್ಮ ಇಲ್ಲೆಲ್ಲ
ಹಾಂ, ತರ್ತೇನೆ ತರ್ತೇನೆ ತರ್ತೇನೆ. ಮತ್ತು ಇನ್ನೊಂದನ್ನು ಸಂಭ್ರಮ ಅಂದ್ರೆ ಸಂಗಮೇಶ್ ಭಾಗ್ಯಶ್ರೀ ಅಮ್ಮ ಅಂದಂಗೆ.
ಹಾಂ
ಸುಜ್ಞಾನ ಅಂದ್ರೆ ಸುಮಂಗಲ ಜಗದೀಶ್ ನವಲಿ. ಸುಜ್ಞಾನ, ಸುಜನ, ಸುಜ್ಞಾನ, ಸುಮಂಗಲ ಜಗದೀಶ್ ನವಲಿ. ಆಮೇಲೆ ಅನುಶಾಸನ ಅಂದ್ರೆ ಶ್ರೀಮತಿ ಅನಸೂಯ ಶಾಂತಪ್ಪನವರ ಮಗ Sangamesh Navali.
ಅದು ನೀ ಯಾವಾಗ ಗ್ರೂಪ್ ಮಾಡಿ ಯಾವಾಗ ಅರ್ಥ ಆಗೈತೆ ನಮ್ಗೆ.
ಇಲ್ಲ, ಇವೆಲ್ಲ ಫೋಟೋ ನೋಡಿ ಸರ್.
ಇತ್ತು ಇದ್ರಲ್ಲಿ ಏ ನಮ್ಮ ಹಾಂ ನಮ್ಮ ಫೋಟೋನ ಇದು.
ಅವಾಗ ಚಿಂಟುನು ಎತ್ಕೊಳ್ಳೋ ಹಂಗಿದ್ದ, ನೀವು ಚೊಟ್ ಎತ್ಕೊಳ್ಳೋ.
ಸೆಂಟರ್ ಇಟ್ಕೊಂಡು ನನ್ನ ಸಣ್ಣ ಮಗ ಅವ.
ಈ ಕಡೆ ನೋಡ್ರಿ.
ಹೌದಲ್ಲ ನಾಗರಾಜ್ ನೋಡಿ.
ಮೇಡಮ್ ಅವ್ರ, ಈ ಕಡೆ ನೋಡ್ರಿ. ಮೇಡಮ್, ಈ ಕಡೆ ನೋಡ್ರಿ. ಇದ್ದದ್ದು ಬರ್ರಿ.
ಕ್ವೈಟ್ ನ್ಯಾಚುರಲ್ ಇಲ್ಲ ಅಂತಾರೆ ಅವ್ರು.
ಹ್ಞೂ.
ಅಲ್ಲ, ಚಿಂಟು ಎಷ್ಟು?
ಹೌದು ಹೌದು, ನಾನು ಕಳಿಸಿದ್ದೆಲ್ಲ ಹೋದ್ಸಲ ಅವನು.
ಇರು.
ಹಾಂ, ನನ್ನ ಸಣ್ಣ ಮಗ ಅವ.
ಹಾಂ.
ಈಗ ನಮ್ಗೆ ನಮ್ಗಿಂತ ಎತ್ತರ ಅದಾರ.
ಮಸ್ತ್ ಏನು ಚೆಸ್.
ಅದ್ವಯ ಇವ.